ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವಾಗ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಕಂಬದ ಯೋಗದ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದೆಲ್ಲಿದೆ ಅಂದರೆ ಚನ್ನಪಟ್ಟಣ ತಾಲೂಕು ಕೋರಣಗೆರೆ ಎಂಬ ಗ್ರಾಮದಲ್ಲಿದೆ. ಈ ದೇವಸ್ಥಾನಕ್ಕೆ 1200 ವರ್ಷಗಳ ಇತಿಹಾಸ ಇದೆ. ಬನ್ನಿ, ದೇವಸ್ಥಾನ ತುಂಬ ಚೆನ್ನಾಗಿದೆ, ನೋಡ್ಕೊಂಬರೋಣ ಯಾವ ರೀತಿ ಇದೆ ಅಂತ. ನೀವು ಸಹ ನಮ್ಮ ಜೊತೆ ಬನ್ನಿ, ದೇವಸ್ಥಾನ ನೋಡ್ಕೊಂಬರೋಣ. ಇವಾಗ ನಾವು ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇನಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿಂದ ಇವಾಗ 30 ಕಿಲೋಮೀಟ್ರ್ ದೂರ ತೋರಿಸ್ತಾ ಇದೆ. ಬನ್ನಿ ಹೋಗೋಣ. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ. ನಾವು ತುಂಬ ದಿನಗಳಿಂದ ಹೋಗ್ಬೇಕು ಅಂದ್ಕೊಂಡಿದ್ವಿ, ಆದರೆ ಗಳಿಗೆ ಕೂಡಿ ಬಂದಿರಲ್ಲ. ಇವಾಗ ನಮಗೆ ಅವಕಾಶ ಸಿಕ್ಕಿದೆ. ಬನ್ನಿ ಹೋಗಿ ದೇವಸ್ಥಾನ ಯಾವ ರೀತಿ ಇದೆ ಅಂತ ನೋಡ್ಕೊಂಡು ಬರೋಣ.
ಇದು ಬೆಂಗಳೂರಿನಿಂದ ಸುಮಾರು 72 ಕಿಲೋಮೀಟರ್ ದೂರದಲ್ಲಿದೆ.
ಇವಾಗ ನಾವು ರಾಮನಗರದ ಹತ್ರ ಹೋಗ್ತಾ ಇದ್ದೀವಿ. ಇದೇ ನೋಡಿ ರಾಮನಗರ ಜಿಲ್ಲೆ. ಇವಾಗ ನಾವು ರಾಮನಗರದಾಗ ಹೋಗ್ತಾ ಇದ್ದೀವಿ. ಇವಾಗ ನಾವು ಚನ್ನಪಟ್ಟಣದಾಗ ಹೋಗ್ತಾ ಇದ್ದೀವಿ. ಇಲ್ಲಿಂದ ಕರೆಕ್ಟಾಗಿ ಇನ್ನು 13 ಕಿಲೋಮೀಟ್ರ್ ಇದೆ ದೇವಸ್ಥಾನ. ಬನ್ನಿ ನೋಡ್ಕೊಂಬರೋಣ ಯಾವ ರೀತಿ ಇದೆ ಅಂತ. ನೋಡಿ, ಇಲ್ಲಿಗೆ ನಾವು ಬಂದ್ವಿ. ಇನ್ನು ಇಲ್ಲಿಂದ ಒಂದು 3 ಕಿಲೋಮೀಟ್ರ್ ಇದೆ ಬೆಟ್ಟ. ನೋಡಿ ಅಲ್ಲಿ ಕಾಣ್ತಾ ಇದೆ.
ಈ ದೇವಸ್ಥಾನವು ಚನ್ನಪಟ್ಟಣ ತಾಲೂಕಿನ ಮಳೂರು ಹೋಬಳಿ ಕೋರಣಗೆರೆ ಗ್ರಾಮದಲ್ಲಿದೆ. ಈ ದೇವಸ್ಥಾನ ತುಂಬ ಅದ್ಭುತವಾಗಿದೆ, ಬನ್ನಿ ನೋಡ್ಕೊಂಬರೋಣ.
ನೋಡಿ ಫ್ರೆಂಡ್, ಇವಾಗ ನಾವು ದೇವಸ್ಥಾನದ ಹತ್ರ ಬಂದ್ವಿ. ಬನ್ನಿ, ದೇವಸ್ಥಾನ ಯಾವ ರೀತಿ ಇದೆ ಅಂತ ನೋಡೋಣ. ನೋಡಿ, ಪ್ರಕೃತಿ ಸೌಂದರ್ಯ ಎಷ್ಟು ಸೂಪರ್ ಆಗಿದೆ. ಆ ಕಡೆ ಚನ್ನಪಟ್ಟಣ, ಮದ್ದೂರು ಎಲ್ಲ ಕಾಣ್ತಾ ಇದೆ. ನೋಡಿ, ಈ ಪ್ರಕೃತಿ ಸೌಂದರ್ಯದ ನಡುವೆ ಈ ದೇವಸ್ಥಾನ ಮಾತ್ರ ತುಂಬ ಅದ್ಭುತವಾಗಿದೆ. ಬನ್ನಿ, ನೀವು ಒಂದ್ಸರಿ ಈ ದೇವಸ್ಥಾನದ ದರ್ಶನ ಮಾಡಿ ಪಾವನರಾಗಿ. ಈ ದೇವಸ್ಥಾನದ ಪ್ರಾಂಗಣ ತುಂಬ ವಿಶಾಲವಾಗಿದೆ ಹಾಗೂ ಮದುವೆ, ಮುಂಜಿ, ನಾಮಕರಣ ಇಂಥ ಕೆಲಸಗಳಿಗೆ ಸಖತ್ತಾಗಿದೆ. ಬನ್ನಿ, ಇಲ್ಲಿ ಪೂಜೆ ಮಾಡಿಸ್ತಾ ಇದ್ದಾರೆ, ನೋಡೋಣ ಬನ್ನಿ. ನೋಡಿ, ಇಲ್ಲಿ ಹೋಮ ಏನಾದರೂ ಮಾಡಂಗಿದ್ರೆ ಇಲ್ಲಿ ಹೋಮ ಕುಂಡ ಎಲ್ಲ ರೆಡಿ ಮಾಡಿದ್ದಾರೆ. ನೋಡಿ, ಪ್ರಕೃತಿ ಸೌಂದರ್ಯ ಸವಿಯಬೇಕನ್ನೋರು ದಯವಿಟ್ಟು ಈ ಜಾಗಕ್ಕೆ ಬಂದು ಎಂಜಾಯ್ ಮಾಡ್ಕೊಂಡೋಗಿ. ತುಂಬ ಚೆನ್ನಾಗಿದೆ ಈ ಜಾಗ. ಒಂದ್ಸರಿ ಬಂದು ವಿಸಿಟ್ ಕೊಡಿ. ಬನ್ನಿ, ಈ ದೇವಸ್ಥಾನದ ಬಗ್ಗೆ ಇಲ್ಲಿನ ಅರ್ಚಕರಿಂದ ತಿಳಿದುಕೊಳ್ಳೋಣ ಈ ದೇವಸ್ಥಾನದ ಇತಿಹಾಸವನ್ನು. ಬನ್ನಿ, ಅವರಿಂದಲೇ ಕೇಳೋಣ ಬನ್ನಿ.
ಹಾಂ, ಶುರು ಮಾಡಿ.
ಶ್ರೀ ಗುರುಭ್ಯೋ ನಮಃ. ದೇವ್ರದ್ದು ಬರಲಿ.
ಹ್ಞೂ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಅಯಗ್ರೀವಂ ಉಪಾಸ್ಮಹೇ. ಶ್ರೀ ಯೋಗ ನರಸಿಂಹಸ್ವಾಮಿ 1200 ವರ್ಷದ ಹಳೆಯ ದೇವಸ್ಥಾನ. ಇಲ್ಲಿ ಋಷಿಗಳಲ್ಲಿ ಕಣ್ವ ಮಹರ್ಷಿಗಳು ತಪಸ್ ಮಾಡ್ತಾ ಇದ್ದಾಗ ಸ್ವಯಂ ನರಸಿಂಹಸ್ವಾಮಿ ಅವರಿಗೆ ಕಂಬದಲ್ಲಿ ಯೋಗದ ರೂಪದಲ್ಲಿ ದರ್ಶನ ಕೊಟ್ಟರು. ಅದಕ್ಕೆ ಕಂಬದ ಯೋಗ ನರಸಿಂಹಸ್ವಾಮಿ ಅಂತ ಕರಿತೀವಿ. ಸೊ ಕಣ್ವರು ಇದ್ರು ಅಂತ ಇಲ್ಲಿ ತಿಳ್ಕೊಬೇಕು ಅಂದರೆ ಕಣ್ವ ನದಿ, ಕಣ್ವ ರಿವರ್ ಇದೆ. ಸೊ ಇವು ಇದೇ ಬೆಟ್ಟದಲ್ಲಿ ಕಣ್ವರು ವಾಸ ಮಾಡ್ತಕ್ಕಂಥ ಒಂದು ಗವಿ ಕೂಡ ಇದೆ, ಭಕ್ತಿ ಗವಿ ಅಂತ. ಸೊ ಅದರಿಂದ ಕಣ್ವರು ಇದ್ರು ಅನ್ನೋದು ಕೂಡ ತಿಳಿಯುತ್ತೆ. ಸೊ ಇದು ಪುರಾತನ ಕಾಲದ್ದು. ಸೊ ಇಲ್ಲಿ ಪ್ರತಿ ತಿಂಗಳು ಸ್ವಾತಿ ನಕ್ಷತ್ರದ ದಿವಸ ನರಸಿಂಹ ಹೋಮ ಮತ್ತು ಸ್ವಾತಿ ಹೋಮ, ಸುದರ್ಶನ ಹೋಮ ಕೂಡ ಆಗುತ್ತೆ. ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಜಾತ್ರಾ ಮಹೋತ್ಸವ, ನರಸಿಂಹ ಜಯಂತಿ ಮತ್ತು ಎಲ್ಲ ಹಬ್ಬ ಹರಿದಿನಗಳಲ್ಲಿ ಕೂಡ ವಿಶೇಷವಾದ ಪೂಜೆಗಳಾಗುತ್ತೆ. ಸೊ ಯಾರ್ಯಾರು ಭಕ್ತಾದಿಗಳು ಏನೇನು ಇಷ್ಟಾರ್ಥಗಳು ಬೇಡ್ಕೊಳ್ತಾರೆ ಎಲ್ಲವೂ ಕೂಡ ಭಗವಂತನು ನೆರವೇರಿಸ್ತಾನೆ ಸರ್.
ದೇವಸ್ಥಾನದ ಬಗ್ಗೆ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ ಅರ್ಪಿಸುತ್ತಾ ಬನ್ನಿ, ಇಲ್ಲಿ ಬಂದಿರುವ ಭಕ್ತಾದಿಗಳನ್ನು ಕೇಳೋಣ. ಈ ದೇವರ ಬಗ್ಗೆ ಏನು ಹೇಳ್ತಾರೆ ಬನ್ನಿ ನೋಡೋಣ.
ಇಂದಿರಾರಮಣ ಗೋವಿಂದ, ಲಕ್ಷ್ಮೀ ನರಸಿಂಹಸ್ವಾಮಿ ಪಾದಾರವಿಂದಕ್ಕೆ ಗೋವಿಂದ. ಜಯ ಜಯ ಲಕ್ಷ್ಮೀ ನರಸಿಂಹ ವಜ್ರ ಜಯ ಜಯ ಲಕ್ಷ್ಮೀ ನರಸಿಂಹ ವಜ್ರ ಸಂಭಜ ನರಸಿಂಹ.
ಭಾರತ್ ಮಾತಾ ಕೆ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಸುರತ್ತೆ ಕಣೆ.
ಹಾಂ, ಎಲ್ಲ ಬರ್ತದೆ. ಹಾಂ,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸಖತ್ತ ಬರುತ್ತೆ.
ಭಾರತ್ ಮಾತಾ ಕೆ, ಭಾರತ್ ಮಾತಾ ಕೆ.
ಹಾಂ, ಸಖತ್ತ.
ನಮಸ್ತೆ. ನಾವು ಇದು ತುಂಬ ಪುರಾತನವಾದ ದೇವಸ್ಥಾನ ಕಂಬದ ನರಸಿಂಹಸ್ವಾಮಿ ಕೂರಣಗೆರೆಯಲ್ಲಿ. ಇದು ನಮ್ಮ ಹಿರಿಯವರು, ನಮ್ಮ ತಾತ ಮುತ್ತಾತರು ಇಲ್ಲಿ ಇದ್ದರು. ಈಗ ನಾವು ಇಲ್ಲಿ ಯಾವುದು ವಾಸ್ತವ್ಯ ಇಲ್ಲ, ಹಾಗಾಗಿ ಇಲ್ಲಿ ಬಂದಿದ್ವಿ. ಇವತ್ತು ವಿಶೇಷವಾದ ಪೂಜೆಯನ್ನು ಮಾಡಿಸಿ ಈಗ ನಾವು ಇದು ಮಾಡ್ತಾ ಇಲ್ಲಿ ಸೇರಿದ್ವಿ ಎಲ್ಲ. ನಂತರ ಈ ಸನಾತನ ಹಿಂದೂ ಧರ್ಮವನ್ನು ಉಳಿಸ್ಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ ನಾವು ಪ್ರತಿಯೊಂದು ದೇವಸ್ಥಾನಕ್ಕೂ ಹೋಗೋದೇ ಇಲ್ಲ. ನಾವು ನಮ್ಗೆ ಆ ದೇವಸ್ಥಾನ ಈ ದೇವಸ್ಥಾನ ಅಂತ ಹೇಳ್ತೀವಿ. ಆದರೆ ಶ್ರದ್ಧಾ ಭಕ್ತಿಯಿಂದ ನಾವು ಆ ದೇವಸ್ಥಾನ ನಮ್ಮ ನಂಬಿಕೆಯನ್ನು ಉಳಿಸ್ಬೇಕಾಗಿದೆ. ಹಾಗಾಗಿ ನಾವು ಈ ಸನಾತನ ಹಿಂದೂ ಧರ್ಮ ಉಳಿಸಿದ್ರೆ ನಮ್ಮ ಭಾರತ ದೇಶ ಉಳಿಯುತ್ತೆ. ಭಾರತ ದೇಶ ಉಳಿದಿರೋದೇ ಸನಾತನ ಹಿಂದೂ ಧರ್ಮದ ಮೇಲೆ. ನಮ್ಮ ಹಿಂದೂ ಧರ್ಮ ಹೇಗೆ ಉಳಿದಿದೆ ಅಂತ ಹೇಳಿದ್ರೆ, ಹಿಂದಿನ ಋಷಿಮುನಿಗಳು ಏನು ಬುನಾದಿ ಹಾಕಿಕೊಟ್ಟಿದ್ರು ಆ ಭದ್ರದ ಅಡಿಪಾಯದ ಮೇಲೆ ನಮ್ಮ ಭಾರತ ದೇಶ ನಿಂತಿದೆ. ನಮ್ಮ ಭಾರತ ದೇಶ ಮೇಲೆ ಅನಾದಿ ಕಾಲದಿಂದ ಹೋರಾಟ ನಡೆದೇ ಇದೆ. ಆದರೂ ನಮ್ಮ ಭಾರತ ದೇಶ ಭದ್ರವಾಗಿ ಬಲಿಷ್ಠವಾಗಿ ಇಂದು ಇವತ್ತು ವಿಶ್ವಕ್ಕೆ ಒಂದು ಗುರುವಾಗಿ ನಿಂತಿದೆ.
ಮಾದರಿ. ಓಕೆ.
ಅದರಿಂದ ನಾವು ಸನಾತನ ಧರ್ಮವನ್ನು ನಾವು ಉಳಿಸಿದ್ರೆ ಸಹ ನಾವು ಬದುಕಕ್ಕೆ ಸಾಧ್ಯ ಭಾರತ ದೇಶದಲ್ಲಿ. ಈ ಉಳಿವಿನ ಬಗ್ಗೆ ನಾವು ಯೋಚನೆ ಮಾಡಬೇಕಾಗಿದೆ. ನಾವು ಮತ್ತೆ ಏನಂತ ಹೇಳಿದ್ರೆ, ನಾವು ಎಲ್ಲ ಪದ್ಧತಿಗಳನ್ನು ಬಿಟ್ಟಿದ್ದೀವಿ, ಸುಮ್ಮನೆ ಕಾಟಾಚಾರಕ್ಕೋಸ್ಕರ ಮಾಡ್ತಾ ಇದ್ದೀವಿ.
ಓಕೆ.
ಅದು ಬೇಡ.
ಹಾಂ,
ನಾವು ಎಲ್ಲವನ್ನು ನಮ್ಮ ತಿಳ್ಕೊಂಡು, ಆ ಮೂಲವನ್ನು ತಿಳ್ಕೊಂಡು ಪೂಜಾ ಪದ್ಧತಿಯನ್ನಾಗಲಿ ಅನುಸರಿಸಿ ಎಲ್ಲವನ್ನು ನಾವು ಬದುಕೋಣ.
ಹಾಂ,
ಭಾರತದಲ್ಲಿ ಭಾರತ ದೇಶವನ್ನಾಗಿ ಉಳಿಸ್ಕೊಂಡು ನಾವು ಭಾರತ ದೇಶದಲ್ಲಿ ಭಾರತದ ಪ್ರಜೆ ಆಗಿ ಬದುಕೋಣ ಅಂತ ಹೇಳಿ ನಾನು.
ಹೌದಾ? Okay, thank you sir.
ನಮಸ್ಕಾರ.
ನಾವೆಲ್ಲ ಮಳೂರು ಕುಟುಂಬದಿಂದ ಬಂದಿದ್ದೀವಿ. ನಮ್ಮ ಹಿರಿಯರ ಪೂರ್ವಜರೆಲ್ಲ ಇಲ್ಲೇ ವಾಸ ಮಾಡಿದ್ದು, ಈ ದೇವರಿಗೆ ನಡ್ಕೊಳ್ತಾ ಇದ್ರು. ನಾರಾಯಣ ಮೂರ್ತಿಗಳು ಅಂತ ಹೇಳಿಬಿಟ್ಟು ನಮ್ಮ ಮಾವನವ್ರ ತಂದೆ, ಅವರ ನಂತರದಿಂದ ಈ ಊರನ್ನ ನಾವು ಬಿಟ್ಟಿದ್ದೀವಿ. ಆದರೆ ಇವತ್ತಿಗೂ ಕೂಡ ನಮ್ಮ ಎಲ್ಲ ನೇತೃತ್ವದ ನಾವು ನನ್ನ ಮೈದ್ನ ಅನಂತಮೂರ್ತಿ ಅಂತ ಇದ್ದಾನೆ, ಅವನು ತಗೊಂಡು ಎಲ್ಲರನ್ನೂ ಕೂಡ ಇವತ್ತಿಲ್ಲಿ ಒಟ್ಟಿಗೆ ಗೂಡಿಸಿ ನಮ್ಮ ಒಂದು ಅಭಿಷೇಕದ ಕಾರ್ಯಕ್ರಮ ಇರ್ಬೋದು, ಪ್ರಸಾದ ವಿನಿಯೋಗ ಇರ್ಬೋದು, ಮತ್ತು ಭಜನೆ, ಎಲ್ಲ ರೀತಿಯಲ್ಲೂ ಕೂಡ ಒಂದು ಸಂಸ್ಕಾರಯುತವಾದಂಥ ಕೆಲಸಗಳನ್ನ ಇವತ್ತು ಮಾಡಿ ನಾವು ಇವತ್ತು ಕೃತಾರ್ಥರಾಗಿದ್ದೀವಿ ನರಸಿಂಹಂಗೆ ಅಂತ ಹೇಳ್ಬೋದು. ನರಸಿಂಹನಿಂದ ನಾವೆಲ್ಲರೂ ನಮ್ಮ ಕುಟುಂಬ ತುಂಬಾ ಚೆನ್ನಾಗಿದೆ.
ನಿಮಗೆಲ್ಲ ಒಳ್ಳೇದಾಗಿದೆ, ಎಲ್ಲ ಒಳ್ಳೇದ.
ಎಲ್ಲರಿಗೂ ಒಳ್ಳೇದಾಗ್ಲಿ.
ಓಕೆ, ಹಾಂ ಹಾಂ
ಹೀಗೆ ನಮ್ಮ ಸಂಸ್ಕೃತಿ, ಮತ್ತೆ ನೀವು ಇವತ್ತು ನಮ್ಮನ್ನ ಸಂದರ್ಶನ ಮಾಡಿ ಇದು ಮಾಡ್ತಾ ಇದ್ದೀರಿ, ನಿಮಗೂ ಕೂಡ ಒಳ್ಳೇದಾಗ್ಲಿ ಅಂತ ಕೇಳ್ಕೊತಾ ಇದ್ದೀನಿ.
ಬೇಡ. ಹಾಂ ಹಾಂ, ನಿಮಗೂ ಸಹ ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಧನ್ಯವಾದ ಮೇಡಮ್. ನೋಡಿ, ನೋಡಿದ್ದೆಲ್ಲ ಮುಗೀತು. ಇವಾಗ ಮನ್ಗೆ ಹೋಗ್ತಾಯಿದ್ದೀವಿ. ಕೆಳಗಡೆ ಬ್ಯಾಟರಾಯ ಸ್ವಾಮಿ ದೇವಸ್ಥಾನ ಇದೆ, ಬನ್ನಿ ಅದು ನೋಡ್ಕೊಂಬಿಟ್ಟು ಹಾಗೆ ಮನ್ಗೆ ಹೋಗ್ತಾಯಿದ್ದೀವಿ.
ದಯವಿಟ್ಟು ಯಾರೆಲ್ಲ ಚಾನಲ್ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಬೇಕಾಗಿ ತಮ್ಮಲ್ಲಿ ವಿನಂತಿ.
ನೋಡಿ, ಇದು ಬ್ಯಾಟರಾಯ ಸ್ವಾಮಿ ದೇವಸ್ಥಾನ, ನೋಡೋದಕ್ಕೆ ತುಂಬ ಚೆನ್ನಾಗಿದೆ ನೋಡಿ.
ಇಷ್ಟು ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ವಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.